ವಿಶ್ವ ಪರಿಸರ ದಿನದ ಪ್ರಯುಕ್ತ ಬೇಲೂರು ಪಟ್ಟಣದ ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನಲ್ಲಿ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ಹಾಸನ ಜಿಲ್ಲೆ ಹಾಗೂ ಬೇಲೂರು ತಾಲೂಕು ಶಾಖೆಗಳ ಸಹಯೋಗದಲ್ಲಿ ಪರಿಸರ ದಿನಾಚರಣೆ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷರಾದ ಜ್ಞಾನ ವಿಜ್ಞಾನ ಸಮಿತಿಯ ತಾಲೂಕು ಅಧ್ಯಕ್ಷ ಮಾನ ಮಂಜೇಗೌಡ ಮಾತನಾಡಿ, ವಾಯು, ಜಲ, ಶಬ್ದ ಮತ್ತು ಆಹಾರ ಮಾಲಿನ್ಯ ಹೆಚ್ಚುತ್ತಿರುವ ಈ ಕಾಲದಲ್ಲಿ ವಿದ್ಯಾರ್ಥಿಗಳು ಪರಿಸರದ ಮಹತ್ವ ಅರಿಯಬೇಕು ಎಂದು ಹೇಳಿದರು. ಬೋರ್ವೆಲ್ಗಳ ಅತಿಯಾದ ಬಳಸುವಿಕೆ, ಕಾಂಕ್ರೀಟ್ ನಿರ್ಮಾಣಗಳಿಂದ ತಾಪಮಾನ ಏರಿಕೆಯಾಗುತ್ತಿದೆ ಎಂದು ಅವರು ಎಚ್ಚರಿಕೆಯನ್ನ ನೀಡಿದರು. ಗೌರವ ಅಧ್ಯಕ್ಷ ಟಿಡಿ ತಮ್ಮಣ್ಣಗೌಡ ಮಾತನಾಡಿ, ನಾಗರಿಕತೆ ಪ್ರೇಮದಿಂದ ಪ್ರಕೃತಿ ಹಾಳಾಗ್ತಿದೆ, ವಿದ್ಯಾರ್ಥಿಗಳು ನೆಲದ ಸಂಸ್ಕೃತಿಯನ್ನು ಕಾಯ್ದುಕೊಳ್ಳಬೇಕು ಎಂದು ಸಲಹೆಯನ್ನ ನೀಡಿದರು.
ಹಾಗೂ ನಮ್ಮ ನಿವೃತ್ತ ನೌಕರ ಸಂಘದ ನಿರ್ದೇಶಕರಾಗಿರ್ತಕ್ಕಂಥವ್ರು ಹಾಗೂ ನಮ್ಮ ಆತ್ಮೀಯ ಸನ್ಮಿತ್ರರಾದ ಚಂದ್ರಶೇಖರ್ ಅವರೇ, ಹಾಗೂ ನಮ್ಮ ಹಳೆಬೀಡು ಹುಬ್ಬಳ್ಳಿ ಘಟಕದ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ತೀರ್ಥೇಗೌಡರವರೇ, ಹಾಗೂ ನಮ್ಮ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ಗೌರವ ಸಲಹೆಗಾರರು ಮತ್ತು ಲೇಖಕರು ಆಗಿರ್ತಕ್ಕಂತಹ ಶ್ರೀಮತಿ ಇಂದ್ರಮ್ಮ ಮೇಡಮ್ ರವರೇ, ಹಾಗೂ ನಮ್ಮ ಕರ್ನಾಟಕ ನಮ್ಮ ನಿವೃತ್ತ ನೌಕರರ ವೇದಿಕೆ ಹಾಗೂ ವಿಜ್ಞಾನ ಸಮಿತಿಯ ಸದಸ್ಯರಾದ ಶಿವರಾಮ್ ರವರೇ, ಪಾಂಡೂರವರೇ ಹಾಗೂ ಧೂಳ್ಬಾಸರ್ ಅವರೇ, ಮತ್ತು ಒಂದು ಪರಿಸರ ಪರಿಸರ ಗೀತೆಯನ್ನ ಅತ್ಯಂತ ಮನೋಜ್ಞವಾಗಿ ಹಾಡಿದಂತಹ ಧರ್ಮ ಪ್ರಕೃತಿ ಅವರೇ, ಮತ್ತು ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ನಿರ್ದೇಶಕರಾಗಿರ್ತಕ್ಕಂತಹ ಶ್ರೀಯುತ ನಾಗರಾಜ್ರವರೇ, ಹಾಗೂ ನಮ್ಮ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ನಿರ್ದೇಶಕರು, ಲೇಖಕರು, ಸಾಹಿತಿಗಳು ಮತ್ತು ಆತ್ಮೀಯ ಸನ್ಮಿತರಾದ ಪ್ರಕಾಶ್ ರವರೇ ಮತ್ತು ಆತ್ಮೀಯ ಎಲ್ಲ ವಿದ್ಯಾರ್ಥಿಗಳೇ, ಈಗಾಗಲೇ ಸಾಕಷ್ಟು ಸಮಯ ಆಗಿದೆ ಮತ್ತು ಎಲ್ಲರೂ ಕೂಡ ತಮ್ಮೊಂದಿಗೆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಯಾಕೆ ಹೇಳ್ತಾ ಇದೀವಪ್ಪ ಅಂತ ಹೇಳಿದ್ರೆ, ಇಂದಿನ ವಿದ್ಯಾರ್ಥಿಗಳೇ ಇಂದಿನ ಪ್ರಜೆಗಳು. ಮೊದಲು ಹೇಳ್ತಾ ಇದ್ರು ಇಂದಿನ ವಿದ್ಯಾರ್ಥಿಗಳು ಮುಂದಿನ ಪ್ರಜೆಗಳು ಅಂತ, ಆದ್ರೆ ಇಂದಿನ ವಿದ್ಯಾರ್ಥಿಗಳೇ ಇಂದಿನ ಪ್ರಜೆಗಳು. ನೀವು ಇವತ್ತು ಅನೇಕ ಮಾಧ್ಯಮಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಸಾಕಷ್ಟು ನೋಡ್ತಾ ಇದ್ದೀರಾ. ಯಾರು ಕೂಡ ಇವತ್ತು ಆ ಹಿಂದುಳಿದಿಲ್ಲ, ಕಲಿಕೆಯಲ್ಲಿ ಹಿಂದುಳಿದಿಲ್ಲ. ಎಲ್ಲರೂ ಕೂಡ ಬಹಳಷ್ಟು ವಿಚಾರವಂತರು ನೀವೆಲ್ಲರೂ ಕೂಡ ವಿದ್ಯಾರ್ಥಿಗಳು. ಯಾಕಪ್ಪ ವಿದ್ಯಾರ್ಥಿ ಹೇಳ್ತೀವಿ ಅಂದ್ರೆ, ಯಾವ ಹುತ್ತದಲ್ಲಿ ಯಾವ ಹಾವಿದೆ ಅಂತ ಯಾರಿಗೂ ಗೊತ್ತಿಲ್ಲ. ನೀವು ಮುಂದೆ ವಿಜ್ಞಾನಿಗಳಾಗ್ಬೋದು, ಕೃಷಿಕರಾಗ್ಬೋದು, ಶಿಕ್ಷಕರಾಗ್ಬೋದು, ಉಪನ್ಯಾಸಕರಾಗ್ಬೋದು, ವಿಜ್ಞಾನಿಗಳು, ಹೀಗ ಲೇಖಕರು, ಸಾಹಿತಿಗಳು ಎಲ್ಲ ಆಗ್ಬೋದು. ಅಂತ ಅಂಶಗಳು ನೀವು ತಿಳ್ಕೊಂಡಿದ್ದೆ ಆದ್ರೆ ನಿಮ್ಮ ಜೀವಿತ ಅಳವಡಿಸ್ಕೊಂಡು ಉತ್ತಮವಾದಂತಹ ಸಲಹೆ ಸೂಚನೆ ನೀಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಕಾರಣದಿಂದ ಈ ತರದ ಒಂದು ಕಾರ್ಯಕ್ರಮವನ್ನ ನಿಮ್ಮ ಪದವಿ ಪೂರ್ವ ವಿವೇಕಾನಂದ ಕಾಲೇಜಿನಲ್ಲಿ ಮಾನ್ಯ ಶಿವಕುಮಾರ್ ಸರ್ ನಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಆಡಳಿತ ಮಂಡಳಿಯವರಿಗೆ ಪ್ರಕಾಶ್ ನಾನು ಪ್ರಪ್ರಥಮವಾಗಿ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೇನೆ ಇವತ್ತು ಪರಿಸರ ಯಾಕೆ ಬಹಳ ಮುಖ್ಯ? ನಮ್ಮ ಊಟ ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಮೂರು ಅಂಶಗಳು: ಆಹಾರ, ನೀರು ಮತ್ತೆ ಗಾಳಿ. ನೋಡಿ, ಈ ಮೂರು ಪ್ರಮುಖವಾಗಿ ಅತ್ಯಗತ್ಯ ಜೀವಿಸಲಿಕ್ಕೆ ಬೇಕಾಗ್ತಕ್ಕಂತಹ ಮೂಲಭೂತ ವಸ್ತುಗಳು. ಆಮೇಲೆ ನಮಗೆ ಎಲ್ಲ ಬಿಡಿ, ಬಟ್ಟೆ, ಒಡವೆ, ವಸ್ತ್ರ ಸೆಕೆಂಡ್ರಿ. ಆದ್ರೆ ನಾವು ಮಾನವರಾಗಿ ಜನಿಸುವಾಗ ಯಾವ ರೀತಿ ಆದಿವಾಸಿಗಳಿಗೆ ಬದುಕ್ತಾ ಇದ್ದು, ಪ್ರಕೃತಿ ಹೇಗಿತ್ತು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ ಸರ್. ಶಿವಕುಮಾರ್ ಸರ್, ನಾವು ಗಾಳಿ ಇಲ್ಲ ಅಂದ್ರೆ ಹೇಗೆ ನಿಲ್ತೀವಿ? ನೀವು ಒಂದ್ ನಿಮಿಷ ಮೂಗು ಮುಚ್ಕೊಂಡಿರಿ, ಹೆಂಗ್ ಒದ್ದಾಡ್ತೀರ ನೋಡಿ, ಒಂದು ಪ್ರಯೋಗ. ಹಾಗಾಗಿ ಇವತ್ತು ಅದೆಲ್ಲವೂ ಕೂಡ ಕಲುಷಿತ ಆಗಿದೆ.
ಗಾಳಿ ಕಲುಷಿತ ಆಗಿದೆ, ಕುಡಿಯೋ ನೀರು ಕಲುಷಿತ ಆಗಿದೆ, ತಿನ್ನೋ ಆಹಾರ ಕಲುಷಿತವಾಗಿದೆ, ಶಬ್ದ ಮಾಲಿನ್ಯ ಆಗಿದೆ. ಕಾರಣ ಏನು? ಮನುಷ್ಯ ಅತಿ ಮಾನವ ಶಕ್ತಿ, ನಾಗರಿಕತೆ ನಾಗಾಲೋಟದಲ್ಲಿ ಓಡಿ ತುತ್ತ ತುದಿಯನ್ನು ತಲುಪಿದೀವಿ. ಪುನಃ ನಾವು ವಾಪಸ್ ಬರ್ಬೇಕು. ಹಿಸ್ಟ್ರಿ is repeats again ಅಂತ ಹೇಳಿ ಇತಿಹಾಸ ಮರುಕಳಿಸ್ತದೆ. ನಾವು ಹಿಂದೆಲ್ಲ ಚಡ್ಡಿ ಹಾಕೊಂಡು ಕೆಲಸ ಮಾಡ್ಕೊಂಡು ಎಲ್ಲ ಇದ್ವಿ. ಆದ್ರೆ ಇವತ್ತು ನಾಗರಿಕತೆಯ ತುತ್ತ ತುದಿಯಲ್ಲಿ ತೇಲಾಡ್ತಾ ಪುನಃ ಅಲ್ಲಿ ವಾಪಸ್ ಬರ್ತಾ ಇದೀವಿ. ತಮ್ಮಣ್ಣಗೌಡರು ಹೇಳಿದ್ರೆ ಚಡ್ಡಿ ಹಾಕೋದು ಯಾವಾಗ? ಹಿಂದೆ ಹಳ್ಳಿ ಜನ ಎಲ್ಲ ಚಡ್ಡಿ ಹಾಕಿ ಕೆಲಸ ಮಾಡ್ತಾ ಇದ್ರು. ಇವತ್ತು ನಾಗರಿಕತೆಯ ಸಂಕೇತವಾಗಿ ಚಡ್ಡಿಯನ್ನು ಹಾಕೊಳ್ತಾ ಇದೀವಿ. ಹರಿದ ಪ್ಯಾಂಟ್ಗಳನ್ನ ಸ್ಟೈಲ್ ಅಂತ ಐದು.
ಈ ವೇಳೆ ಪರಮೇಶ್ ಮಡಬಲ್ಲು, ಪ್ರಾಂಶುಪಾಲ ಶಿವಕುಮಾರ್, ಸಾಹಿತಿ ಇಂದಿರಮ್ಮ, ಕಾರ್ಯದರ್ಶಿ ಮೋಹನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.